ಕುಂದಾನಗರಿ Belagavi ಯಲ್ಲಿ ಅಕ್ರಮವಾಗಿ ಮರಳು ದಂಧೆಯನ್ನ ಕೂಡ ಮಾಡಲಾಗ್ತಿರುವಂಥದ್ದು ದೃಶ್ಯದಲ್ಲಿ ಗಮನಿಸಬಹುದು. ಇಲ್ಲಿ ಯಾವ ರೀತಿಯಾಗಿ ಅಕ್ರಮವಾಗಿ ಮರಳನ್ನ ಇಲ್ಲಿ ಏನು ಸಾಗಣೆ ಮಾಡ್ತಿದ್ದಾರೆ ಅನ್ನೋದನ್ನ ದೃಶ್ಯದಲ್ಲಿ ಗಮನಿಸಬಹುದು. ಸಂಪೂರ್ಣವಾಗಿ ಇಲ್ಲಿ ಕೆರೆಯಲ್ಲಿ ಬರುವಂತ ಏನು ಮರಳನ್ನ ತೆಗೆದು ಬೇರೆ ಕಡೆ ಮಾರಾಟವನ್ನ ಮಾಡ್ತಿದ್ದಾರೆ. ಇಲ್ಲಿ Republic Kannada ಬರ್ತಿದ್ದಂತೆ ಇಲ್ಲಿ ಏನು ಇಲ್ಲಿರುವಂಥವ್ರು ಎಲ್ಲರೂ ಕೂಡ ಈಗ ಹೋಗ್ತಿರುವಂಥ ದೃಶ್ಯದಲ್ಲಿ ಗಮನಿಸಬಹುದು. ಸಂಪೂರ್ಣವಾಗಿ ಇಲ್ಲಿ ಏನು ಅಕ್ರಮವಾಗಿ ಮರಳು ದಂಧೆಯನ್ನ ಮಾಡ್ತಿರುವಂಥದ್ದು. ಖಾನಾಪುರ ತಾಲೂಕಿನ ಏನು ಹಾರೋರಿ ಅನ್ನೋ ಒಂದು ಹೊರವಲಯದಲ್ಲಿ ಅರಣ್ಯ ಪ್ರದೇಶದಲ್ಲಿ ಎಗ್ಗಿಲ್ಲದೆ ಈ ರೀತಿಯಾಗಿ ಅಕ್ರಮವಾಗಿ ಮರಳು ದಂಧೆಯನ್ನು ಕೂಡ ಮಾಡ್ತಿರುವಂಥದ್ದು. ಪಂಪ್ಸೆಟ್ ಮೂಲಕ ಈ ರೀತಿಯಾಗಿ ಏನು ಒಳ್ಳೆಯ ಉಸುಕನ್ನ ಮರಳನ್ನ ತೆಗೆದು ಬೇರೆ ಕಡೆ ಮಾರಾಟವನ್ನ ಮಾಡ್ತಿದ್ದಾರೆ. ಮತ್ತು ಇಲ್ಲಿ Republic Kannada ಬರ್ತಿದ್ದಂತೆ ಏನು ಖದೀಮರು ಎಸ್ಕೇಪ್ ಕೂಡ ಆಗ್ತಿರುವಂಥದ್ದು. ಸದ್ಯ ಪೊಲೀಸರು ಕೂಡ ಈಗ ಇಲ್ಲಿ ಬರ್ತಿದ್ದಾರೆ. ಅವರು ಈ ಯಾವ ರೀತಿ ಇದು ಎಲ್ಲಿಗೆ ಹೊಂಟಿದೆ, ಹೆಂಗೆ ಹೊಂಟಿದೆ ಮತ್ತು ಈ ಮರಳನ್ನ ಕೂಡ ಯಾರು ಒಯ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಏನು ತನಿಖೆಯನ್ನ ಮಾಡಬೇಕು ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಕೂಡ ಇರುವಂಥದ್ದು ನೋಡ್ಬೋದು. ಪಂಪ್ಸೆಟ್ ಮೂಲಕ ಇಲ್ಲಿ ಮರಳನ್ನ ಅಕ್ರಮವಾಗಿ ಎಗ್ಗಿಲ್ಲದೆ ಸಾಗಾಟವನ್ನ ಮಾಡ್ತಿದ್ದಾರೆ. ಇಲ್ಲಿ ಪಾಪ ಆ ಕೂಲಿ ಕಾರ್ಮಿಕರನ್ನ ಬಳಸಿಕೊಂಡು ಈ ರೀತಿಯಾಗಿ ಅಕ್ರಮವಾಗಿ ಮರಳು ದಂಧೆ ಮಾಡ್ತಿದ್ದಾರೆ. ಇಲ್ಲಿ ಇರುವಂಥ ಅರಣ್ಯ ಇಲಾಖೆ ಅಧಿಕಾರಿಗಳಿರ್ಬೋದು, ಜೊತೆಗೆ ಪೊಲೀಸರು ಇರ್ಬೋದು ಮತ್ತು ಇಲ್ಲಿನ ಸ್ಥಳೀಯ ಆಡಳಿತ ಮತ್ತು ತಹಶೀಲ್ದಾರ್ ಏನು ಮಾಡ್ತಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಕೂಡ ಇರುವಂಥದ್ದು. ಮತ್ತು ನಾನು ಈಗ ಅವರನ್ನು ಮಾತಾಡಿಸುವ ಪ್ರಯತ್ನವನ್ನು ಕೂಡ ಈಗ ಮಾಡ್ತೇನೆ. ಮತ್ತು ನೋಡ್ಬೋದು ಈ ರೀತಿಯಾಗಿ ಪೆಟ್ರೋಲನ್ನು ಬಳಸಿ, ಡೀಸೆಲನ್ನು ಬಳಸಿ ಇಲ್ಲಿ ಅಕ್ರಮವಾಗಿ ಈ ರೀತಿಯಾಗಿ ಇದನ್ನು ತೆಗೆಯುವ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ನಾನು ಇಲ್ಲಿ ಏನು ಉಸುಕನ್ನು ತೆಗಿತಾ ಇದ್ರು ಅವರನ್ನು ಮಾತನಾಡಿಸುವ ಕೆಲಸವನ್ನು ಕೂಡ ಈಗ ಮಾಡ್ತೀನಿ. ಗಮನಿಸ್ಬೋದು, ಸಾಕಷ್ಟು ಏನು ಸಂಖ್ಯೆಯಲ್ಲಿ ಅಕ್ರಮವಾಗಿ ಇಲ್ಲಿ ದಂಧೆಯನ್ನು ಕೂಡ ಮಾಡ್ತಿರುವಂಥದ್ದು. ಮತ್ತು ಪ್ರಮುಖವಾಗಿ ಖಾನಾಪುರ ತಾಲೂಕಿನ ಬಹುತೇಕ ಕಡೆ ಈ ರೀತಿಯಾಗಿ ಅಕ್ರಮವಾಗಿ ಮರಳು ದಂಧೆಯನ್ನು ಕೂಡ ದೃಶ್ಯದಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ಹೋಯ್ತಿದ್ದಾರೆ. ಯಾರು ಹೋಯ್ತಾರೆ?
कुठलं?
ಉಸುಕೆಲ್ಲಿ ಹೆಂಗೆ ಹೋಗ್ತದೆ?
का माहीत नाही, आम्ही नवीनच आहे इथं.
ಓಡಾಡಿ ದೃಶ್ಯದಲ್ಲಿ ಗಮನಿಸಬಹುದು ಯಾವ ರೀತಿ ದಂಧೆ ಮಾಡ್ತಿರುವಂಥ ಕಾರ್ಮಿಕರಿರ್ಬೋದು ಅಥವಾ ಇದನ್ನ ಮಾಡ್ತಿರುವಂಥವ್ರು ಎಲ್ಲರೂ ಕೂಡ ಈಗ ಓಡೋಡಿ ಹಳ್ಳದಲ್ಲಿ ಎಸ್ಕೇಪ್ ಕೂಡ ಆಗಿರುವಂಥದ್ದು. ರಿಪಬ್ಲಿಕ್ ಕನ್ನಡದ ಈ ಗ್ರೌಂಡ್ ರಿಯಾಲಿಟಿ ಚೆಕ್ ಮೂಲಕ ಈ ಒಂದು ಅಕ್ರಮವನ್ನು ಬಯಲಿಗೆಳುವ ಕೆಲಸವನ್ನು ಕೂಡ ಈಗ ಮಾಡ್ತಿರುವಂಥದ್ದು. ಇದು ಖಾನಾಪುರ ತಾಲೂಕಿನ ಒಂದು ಹಳ್ಳಿ ಅಲ್ಲ, ಮತ್ತು ಪ್ರಮುಖವಾಗಿ ಬಹುತೇಕ ಈ ರೀತಿಯಾಗಿ ಬಹುತೇಕ ಕಡೆಗಳಲ್ಲಿ ಕೂಡ ಅಕ್ರಮವಾಗಿ ಮರಳು ದಂಧೆಯನ್ನು ಕೂಡ ಮಾಡ್ತಿರುವಂಥದ್ದು. ಖಾನಾಪುರ ತಾಲೂಕಿನ ಎಗ್ಗಿಲ್ಲದೆ ಬಹುತೇಕ ಕಡೆಗಳಲ್ಲಿ ಎಗ್ಗಿಲ್ಲದ ಈ ರೀತಿಯಾಗಿ ಅಕ್ರಮ ಮರಳು ದಂಧೆ ನಡೀತಾ ಇದ್ರು ಇಲ್ಲಿರುವಂಥ ಅಧಿಕಾರಿಗಳು ಯಾವುದೇ ರೀತಿಯಾದಂಥ ಕ್ರಮಕ್ಕೆ ಮುಂದಾಗ್ತಾ ಇಲ್ಲ. ಸಂಪೂರ್ಣವಾಗಿ ಇದು ಹಳ್ಳ, ಈ ಹಳ್ಳದಲ್ಲಿ ಪಂಪ್ ಮೂಲಕ ಅಂದರೆ ಪಂಪ್ಸೆಟ್ ಮೂಲಕ ಈ ದಂಧೆಯನ್ನು ಕೂಡ ಮಾಡ್ತಿರುವಂಥದ್ದು. ಈ ಕೂಲಿ ಈ ಕಾರ್ಮಿಕರಿದ್ದಾರೆ, ಅವರಿಂದ ಈ ದಂಧೆಯನ್ನು ಮಾಡಿಸುವ ಕೆಲಸ ಕೂಡ ಆಗ್ತಿರುವಂಥದ್ದು ದೃಶ್ಯದಲ್ಲಿ ಗಮನಿಸ್ಬೋದು. ಸಂಪೂರ್ಣವಾಗಿ ಮರಳು ಮಾಫಿಯಾ ಇಲ್ಲಿ ನಡೀತಾ ಇದ್ರು ಸಂಬಂಧಿಸಿದಂಥ ಅಧಿಕಾರಿಗಳು ಈವರೆಗೂ ಪರಿಶೀಲನೆ ಮಾಡುವ ಕೆಲಸವನ್ನು ಕೂಡ ಮಾಡ್ತಿಲ್ಲ. ನೋಡ್ಬೋದು ಯಾವ ರೀತಿಯಾಗಿ ಇವರು ಅಕ್ರಮ ದಂಧೆಯನ್ನು ಮಾಡ್ತಿದ್ದಾರೆ, ಅಕ್ರಮ ಮರಳನ್ನು ಮಾಡ್ತಿದ್ದಾರೆ ಅನ್ನೋದನ್ನು ಕೂಡ ಇಲ್ಲಿ ಸಂಪೂರ್ಣವಾಗಿ Republic Kannada ಕೂಡ ತೋರಿಸುವ ಕೆಲಸವನ್ನು ಮಾಡ್ತಿರುವಂಥದ್ದು. ಮತ್ತು ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು, ಈ ಮರಳು ಮಾಫಿಯಾಕ್ಕೆ ಕಡಿವಾಣ ಹಾಕುವ ಕೆಲಸವನ್ನು ಕೂಡ ಮಾಡ್ಬೇಕು ಅನ್ನೋದು ರಿಪಬ್ಲಿಕ್ ಕನ್ನಡದ ಒಂದು ಒತ್ತಾಸೆ ಕೂಡ ಆಗಿರುವಂಥದ್ದು. ಅಲ್ಲ, ಒಂದೇ ನಿಮಿಷ ನಿಂದ್ರ, ಏ ಅಣ್ಣ ನಿಂದ್ರಿಲಿ, ಎಲ್ಲಿ ಹೋಗಿ ಸರ್? ಈಗ ಇಲ್ಲಿ ಸಾಕಷ್ಟು ಮರಳು ತೆಗೆದುಕೊಂಡು ಹೊಂಟಾರ, ಯಾರು ಏನಂತ
ಸರ್? ಯಾರಿಲ್ಲ ರೀ, ನಾವು 2 ದಿವಸ ಕೆಲ್ಸಕ್ಕೆ ಬಂದೇವ್ರಿ, ನಮ್ದು ಬಂದೈತೆ ರೀ ಇದು. ಹಿಂದೆ ಬಂದೆ ನೋಡಿ ಸರ್. ಹ್ಞೂ ರೀ.
ಹೌದಾ? ಎಷ್ಟು ದಿನದಿಂದ ಆಗತೈತಿ?
ಏನೂ ಗೊತ್ತಿಲ್ಲ ರೀ ಸರ್ ನಮಗೆ ರೀ.
ಹಾಂ
ನಾವು ಇಟ್ಟಂಗಿ ಬಿಡಕ್ಕೆ ಹೋಗ್ತೇವೆ ರೀ, ಇಟ್ಟಂಗಿ ಬಿಡಕ್ಕೆ ಹೋಗ್ತೇವೆ.
ಹ್ಞೂ
ಇವತ್ತು ಮನೆಗೆ ಬಂದವನ ಬಂದೇವು ನೋಡಿರಿ.
ಹಾಂ ಯಾವ್ರವ್ರು ನೀವು? ಯಾರು?
ಅಶೋಕ್ ನಗರ ಸರ್.
ಹೌದು.
ಹೌದು ರೀ.
ಎಷ್ಟು ಬಂದಿದ್ರಿ ಕೆಲಸ ಮಾಡೋದು?
<laughs> ಬ್ಯಾಡ ಬಿಡ್ರಿ ಸರ್, ಅದನ್ನೆಲ್ಲ ಏನು
ಹಾಂ, ಇಲ್ಲಿ ಯಾರಂತೇನು ಗೊತ್ತಿಲ್ಲಲ್ಲ.
ಗೊತ್ತಿಲ್ಲ ರೀ ಸರ್.
ಹಾಂ, ಇದಿಷ್ಟು ಇಲ್ಲಿರುವಂಥ ಕಾರ್ಮಿಕರು ಹೇಳ್ತಿರುವಂಥದ್ದು. ಸಾಕಷ್ಟು ಅಕ್ರಮವಾಗಿ ಮರಳನ್ನು ಕೂಡ ಇಲ್ಲಿ ತೆಗೆದುಕೊಂಡು ಹೊಂಟಿದ್ದಾರೆ. ಇವರೆಲ್ಲರೂ ಕೂಡ ಕಾರ್ಮಿಕರು ಇರುವಂಥದ್ದು, ಕೆಲಸ ಮಾಡೋದಕ್ಕೆ ಬಂದಿದ್ದಾರೆ. ಹೀಗಾಗಿ ನಮಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ ಮತ್ತು ಜೊತೆಗೆ ನಾವು ಇಲ್ಲಿ ಕೆಲಸಕ್ಕೆ ಬಂದಿದ್ದೇವೆ ಅನ್ನೋ ಒಂದು ಮಾತನ್ನು ಕೂಡ ಇಲ್ಲಿರುವಂಥ ಕಾರ್ಮಿಕರು ಹೇಳ್ತಿರುವಂಥದ್ದು. ಕಳೆದ 2 ದಿನಗಳ ಹಿಂದೆ ನಾವು ಕೆಲಸಕ್ಕೆ ಬಂದಿದ್ವಿ ಮತ್ತು ಯಾರು ಮಾಲೀಕರಿದ್ದಾರೆ, ಈ ಉಸುಕು ಎಲ್ಲಿಗೆ ಹೊಂಟಿದೆ, ಮರಳು ಎಲ್ಲಿ ಹೊಂಟಿದೆ ಅನ್ನೋ ಮಾಹಿತಿ ಕೂಡ ಇಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿರುವಂಥದ್ದು. ಸಾಕಷ್ಟು ಈ ಖಾನಾಪುರ ತಾಲೂಕಿನಲ್ಲಿ ಎಗ್ಗಿಲ್ಲದೆ ಮರಳು ಮಾಫಿಯಾ ಈ ರೀತಿಯಾಗಿ ನಡೀತಾ ಇದೆ. ಆದರೆ ಇಲ್ಲಿ ಯಾಕೋ ಅಧಿಕಾರಿಗಳು ಕಣ್ಣು ಮುಚ್ಕೊಂಡ್ರ ಅಥವಾ ಕಣ್ಣಿದ್ದು ಕೂಡ್ರ ಆದ್ರ ಅನ್ನೋ ಒಂದು ಪ್ರಶ್ನೆ ಕೂಡ ಇರುವಂಥದ್ದು. ಮತ್ತು ಇದೇ ರೀತಿಯಾಗಿ ಇಲ್ಲಿ ಒಂದು ಅಡ್ಡೆ ಆದರೆ ಸಾಕಷ್ಟು ಕಡೆಗಳಲ್ಲಿ, ನನ್ನ ಹಿಂಬದಿ ಭಾಗದಲ್ಲಿ ಸಾಕಷ್ಟು ಕಡೆಗಳಲ್ಲಿ ಕೂಡ ಇದೇ ರೀತಿಯಾಗಿ ಅಕ್ರಮ ಮರಳು ದಂಧೆ ಕೂಡ ಇರುವಂಥದ್ದು. ಹೀಗಾಗಿ ಅದಕ್ಕೂ ಕೂಡ ಕಡಿವಾಣ ಹಾಕಬೇಕು. Belagavi ಯ ಜಿಲ್ಲಾ ಪೊಲೀಸರು ಕಡಿವಾಣ ಹಾಕುವ ಕೆಲಸವನ್ನು ಮಾಡಬೇಕು. ಸಂಬಂಧಿಸಿದ ಅಧಿಕಾರಿ ಕೂಡ ಇದಕ್ಕೆ ಭಾಗಿಯಾಗ ಏನು ಕಠಿಣ ಕ್ರಮಕ್ಕೆ ಕೂಡ ಮುಂದಾಗಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯ ಕೂಡ ಕೇಳಿಬಂದಿದೆ. ಕ್ಯಾಮ್ರಾ ಪರ್ಸನ್ ಗುರುಪ್ರಸಾದ್ ಜೊತೆ ಮೈಲಾರಿ ಪಟಾದ್, Republic Kannada, Belagavi. ಕುಂದಾನಗರಿ Belagavi ಯಲ್ಲಿ ಅಕ್ರಮವಾಗಿ ಮರಳು ದಂಧೆಯನ್ನ ಕೂಡ ಮಾಡಲಾಗ್ತಿರುವಂಥದ್ದು ದೃಶ್ಯದಲ್ಲಿ ಗಮನಿಸಬಹುದು. ಇಲ್ಲಿ ಯಾವ ರೀತಿಯಾಗಿ ಅಕ್ರಮವಾಗಿ ಮರಳನ್ನ ಇಲ್ಲಿ ಏನು ಸಾಗಣೆ ಮಾಡ್ತಿದ್ದಾರೆ ಅನ್ನೋದನ್ನ ದೃಶ್ಯದಲ್ಲಿ ಗಮನಿಸಬಹುದು. ಸಂಪೂರ್ಣವಾಗಿ ಇಲ್ಲಿ ಕೆರೆಯಲ್ಲಿ ಬರುವಂತ ಏನು ಮರಳನ್ನ ತೆಗೆದು ಬೇರೆ ಕಡೆ ಮಾರಾಟವನ್ನ ಮಾಡ್ತಿದ್ದಾರೆ. ಇಲ್ಲಿ Republic Kannada ಬರ್ತಿದ್ದಂತೆ ಇಲ್ಲಿ ಏನು ಇಲ್ಲಿರುವಂಥವ್ರು ಎಲ್ಲರೂ ಕೂಡ ಈಗ ಹೋಗ್ತಿರುವಂಥ ದೃಶ್ಯದಲ್ಲಿ ಗಮನಿಸಬಹುದು. ಸಂಪೂರ್ಣವಾಗಿ ಇಲ್ಲಿ ಏನು ಅಕ್ರಮವಾಗಿ ಮರಳು ದಂಧೆಯನ್ನ ಮಾಡ್ತಿರುವಂಥದ್ದು. ಖಾನಾಪುರ ತಾಲೂಕಿನ ಏನು ಹಾರೋರಿ ಅನ್ನೋ ಒಂದು ಹೊರವಲಯದಲ್ಲಿ ಅರಣ್ಯ ಪ್ರದೇಶದಲ್ಲಿ ಎಗ್ಗಿಲ್ಲದೆ ಈ ರೀತಿಯಾಗಿ ಅಕ್ರಮವಾಗಿ ಮರಳು ದಂಧೆಯನ್ನ ಕೂಡ ಮಾಡ್ತಿರುವಂಥದ್ದು. ಪಂಪ್ಸೆಟ್ ಮೂಲಕ ಈ ರೀತಿಯಾಗಿ ಏನು ಒಳ್ಳೆಯ ಉಸುಕನ್ನ ಮರಳನ್ನ ತೆಗೆದು ಬೇರೆ ಕಡೆ ಮಾರಾಟವನ್ನ ಮಾಡ್ತಿದ್ದಾರೆ. ಮತ್ತು ಇಲ್ಲಿ Republic Kannada ಬರ್ತಿದ್ದಂತೆ ಏನು ಖದೀಮರು ಎಸ್ಕೇಪ್ ಕೂಡ ಆಗ್ತಿರುವಂಥದ್ದು. ಸದ್ಯ ಪೊಲೀಸರು ಕೂಡ ಈಗ ಇಲ್ಲಿ ಬರ್ತಿದ್ದಾರೆ. ಅವರು ಈ ಯಾವ ರೀತಿ ಇದು ಎಲ್ಲಿಗೆ ಹೊಂಟಿದೆ, ಹೆಂಗೆ ಹೊಂಟಿದೆ ಮತ್ತು ಈ ಮರಳನ್ನ ಕೂಡ ಯಾರು ಒಯ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಏನು ತನಿಖೆಯನ್ನ ಮಾಡಬೇಕು ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಕೂಡ ಇರುವಂಥದ್ದು ನೋಡ್ಬೋದು. ಪಂಪ್ಸೆಟ್ ಮೂಲಕ ಇಲ್ಲಿ ಮರಳನ್ನ ಅಕ್ರಮವಾಗಿ ಎಗ್ಗಿಲ್ಲದೆ ಸಾಗಾಟವನ್ನ ಮಾಡ್ತಿದ್ದಾರೆ. ಇಲ್ಲಿ ಪಾಪ ಆ ಕೂಲಿ ಕಾರ್ಮಿಕರನ್ನ ಬಳಸಿಕೊಂಡು ಈ ರೀತಿಯಾಗಿ ಅಕ್ರಮವಾಗಿ ಮರಳು ದಂಧೆ ಮಾಡ್ತಿದ್ದಾರೆ. ಇಲ್ಲಿ ಇರುವಂಥ ಅರಣ್ಯ ಇಲಾಖೆ ಅಧಿಕಾರಿಗಳಿರ್ಬೋದು, ಜೊತೆಗೆ ಪೊಲೀಸರು ಇರ್ಬೋದು ಮತ್ತು ಇಲ್ಲಿನ ಸ್ಥಳೀಯ ಆಡಳಿತ ಮತ್ತು ತಹಶೀಲ್ದಾರ್ ಏನ್ ಮಾಡ್ತಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಕೂಡ ಇರುವಂಥದ್ದು. ಮತ್ತು ನಾನು ಈಗ ಅವರನ್ನು ಮಾತಾಡಿಸುವ ಪ್ರಯತ್ನವನ್ನು ಕೂಡ ಈಗ ಮಾಡ್ತೇನೆ. ಮತ್ತು ನೋಡ್ಬೋದು ಈ ರೀತಿಯಾಗಿ ಪೆಟ್ರೋಲನ್ನು ಬಳಸಿ, ಡೀಸೆಲನ್ನು ಬಳಸಿ ಇಲ್ಲಿ ಅಕ್ರಮವಾಗಿ ಈ ರೀತಿಯಾಗಿ ಇದನ್ನು ತೆಗೆಯುವ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ನಾನು ಇಲ್ಲಿ ಏನು ಉಸುಕನ್ನ ತೆಗಿತಾ ಇದ್ರು ಅವರನ್ನು ಮಾತನಾಡಿಸುವ ಕೆಲಸವನ್ನು ಕೂಡ ಈಗ ಮಾಡ್ತೀನಿ. ಗಮನಿಸ್ಬೋದು, ಸಾಕಷ್ಟು ಏನು ಸಂಖ್ಯೆಯಲ್ಲಿ ಅಕ್ರಮವಾಗಿ ಇಲ್ಲಿ ದಂಧೆಯನ್ನು ಕೂಡ ಮಾಡ್ತಿರುವಂಥದ್ದು. ಮತ್ತು ಪ್ರಮುಖವಾಗಿ ಖಾನಾಪುರ ತಾಲೂಕಿನ ಬಹುತೇಕ ಕಡೆ ಈ ರೀತಿಯಾಗಿ ಅಕ್ರಮವಾಗಿ ಮರಳು ದಂಧೆಯನ್ನು ಕೂಡ ದೃಶ್ಯದಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ಹೋಯ್ತಿದ್ದಾರೆ. ಯಾರು ಹೋಯ್ತಾರೆ?
कुठलं?
ಉಸುಕೆಲ್ಲಿ ಹೆಂಗ್ ಹೋಗ್ತದೆ?
का माहीत नाही, आम्ही नवीनच आहे इथं.
ಓಡಾಡಿ ದೃಶ್ಯದಲ್ಲಿ ಗಮನಿಸಬಹುದು ಯಾವ ರೀತಿ.
ದಂಧೆ ಮಾಡ್ತಿರುವಂಥ ಕಾರ್ಮಿಕರಿರ್ಬೋದು ಅಥವಾ ಇದನ್ನ ಮಾಡ್ತಿರುವಂಥವ್ರು ಎಲ್ಲರೂ ಕೂಡ ಈಗ ಓಡೋಡಿ ಹಳ್ಳದಲ್ಲಿ ಎಸ್ಕೇಪ್ ಕೂಡ ಆಗಿರುವಂಥದ್ದು. ರಿಪಬ್ಲಿಕ್ ಕನ್ನಡದ ಈ ಗ್ರೌಂಡ್ ರಿಯಾಲಿಟಿ ಚೆಕ್ ಮೂಲಕ ಈ ಒಂದು ಅಕ್ರಮವನ್ನು ಬಯಲಿಗೆಳುವ ಕೆಲಸವನ್ನು ಕೂಡ ಈಗ ಮಾಡ್ತಿರುವಂಥದ್ದು. ಇದು ಖಾನಾಪುರ ತಾಲೂಕಿನ ಒಂದು ಹಳ್ಳಿ ಅಲ್ಲ, ಮತ್ತು ಪ್ರಮುಖವಾಗಿ ಬಹುತೇಕ ಈ ರೀತಿಯಾಗಿ ಬಹುತೇಕ ಕಡೆಗಳಲ್ಲಿ ಕೂಡ ಅಕ್ರಮವಾಗಿ ಮರಳು ದಂಧೆಯನ್ನು ಕೂಡ ಮಾಡ್ತಿರುವಂಥದ್ದು. ಖಾನಾಪುರ ತಾಲೂಕಿನ ಎಗ್ಗಿಲ್ಲದೆ ಬಹುತೇಕ ಕಡೆಗಳಲ್ಲಿ ಎಗ್ಗಿಲ್ಲದ ಈ ರೀತಿಯಾಗಿ ಅಕ್ರಮ ಮರಳು ದಂಧೆ ನಡೀತಾ ಇದ್ರು ಇಲ್ಲಿರುವಂಥ ಅಧಿಕಾರಿಗಳು ಯಾವುದೇ ರೀತಿಯಾದಂಥ ಕ್ರಮಕ್ಕೆ ಮುಂದಾಗ್ತಾ ಇಲ್ಲ. ಸಂಪೂರ್ಣವಾಗಿ ಇದು ಹಳ್ಳ, ಈ ಹಳ್ಳದಲ್ಲಿ ಪಂಪ್ ಮೂಲಕ ಅಂದರೆ ಪಂಪ್ಸೆಟ್ ಮೂಲಕ ಈ ದಂಧೆಯನ್ನು ಕೂಡ ಮಾಡ್ತಿರುವಂಥದ್ದು. ಈ ಕೂಲಿ ಈ ಕಾರ್ಮಿಕರಿದ್ದಾರೆ, ಅವರಿಂದ ಈ ದಂಧೆಯನ್ನು ಮಾಡಿಸುವ ಕೆಲಸ ಕೂಡ ಆಗ್ತಿರುವಂಥದ್ದು ದೃಶ್ಯದಲ್ಲಿ ಗಮನಿಸ್ಬೋದು. ಸಂಪೂರ್ಣವಾಗಿ ಮರಳು ಮಾಫಿಯಾ ಇಲ್ಲಿ ನಡೀತಾ ಇದ್ರು ಸಂಬಂಧಿಸಿದಂಥ ಅಧಿಕಾರಿಗಳು ಈವರೆಗೂ ಪರಿಶೀಲನೆ ಮಾಡುವ ಕೆಲಸವನ್ನು ಕೂಡ ಮಾಡ್ತಿಲ್ಲ. ನೋಡ್ಬೋದು ಯಾವ ರೀತಿಯಾಗಿ ಇವರು ಅಕ್ರಮ ದಂಧೆಯನ್ನು ಮಾಡ್ತಿದ್ದಾರೆ, ಅಕ್ರಮ ಮರಳನ್ನು ಮಾಡ್ತಿದ್ದಾರೆ ಅನ್ನೋದನ್ನು ಕೂಡ ಇಲ್ಲಿ ಸಂಪೂರ್ಣವಾಗಿ Republic Kannada ಕೂಡ ತೋರಿಸುವ ಕೆಲಸವನ್ನು ಮಾಡ್ತಿರುವಂಥದ್ದು. ಮತ್ತು ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು, ಈ ಮರಳು ಮಾಫಿಯಾಕ್ಕೆ ಕಡಿವಾಣ ಹಾಕುವ ಕೆಲಸವನ್ನು ಕೂಡ ಮಾಡ್ಬೇಕು ಅನ್ನೋದು ರಿಪಬ್ಲಿಕ್ ಕನ್ನಡದ ಒಂದು ಒತ್ತಾಸೆ ಕೂಡ ಆಗಿರುವಂಥದ್ದು. ಅಲ್ಲ, ಒಂದೇ ನಿಮಿಷ ನಿಂದ್ರ, ಏ ಅಣ್ಣ ನಿಂದ್ರಿಲಿ, ಎಲ್ಲಿ ಹೋಗಿ
ಎಲ್ಲಿ ಬಿಡ್ರಿ ಸರ್, ನಾವು ದುಡ್ಡು ಸರ್, ನಮ್ಮ ಕೆಲಸ
ಸರ್? ಈಗ ಇಲ್ಲಿ ಸಾಕಷ್ಟು ಮರಳು ತೆಗೆದುಕೊಂಡು ಹೊಂಟಾರ, ಯಾರು ಏನಂತ?
ಸರ್. ಯಾರಿಲ್ಲ ರೀ, ನಾವು ಎರಡು ಸತ್ ಕೆಲ್ಸಕ್ಕೆ ಬಂದೇವ್ರಿ, ನಮ್ದು ಬಂದೈತ್ರಿ ಇದು. ಹಿಂದೆ ಬಂದೆ ನೋಡಿರಿ ಸರ್.
ಹೌದಾ?
ಹ್ಞೂ ರೀ.
ಎಷ್ಟು ದಿನದಿಂದ ಆಗತೈತಿ?
ಏನೂ ಗೊತ್ತಿಲ್ಲ ರೀ ಸರ್ ನಮಗೆ ರೀ.
ಹಾಂ
ನಾವು ಇಟ್ಟು ಹೆಂಗೆ ಬಿಡಕ್ಕೆ ಹೋಗ್ತೀವಿ ರೀ, ಇಟ್ಟು ಹೆಂಗೆ ಬಿಡಕ್ಕೆ ಹೋಗ್ತೀವಿ.
ಹ್ಞೂ
ಇವತ್ತು ಮನೆಗೆ ಬಂದವನ ಬಂದೆ ನೋಡಿರಿ.
ಹಾಂ ಯಾವ್ರವ್ರು ನೀವು? ಯಾರು?
ಅಶೋಕ್ ನಗರ ಸರ್.
ಹೌದು.
ಹೌದು ರೀ.
ಎಷ್ಟು ಬಂದಿದ್ರಿ ಕೆಲಸ ಮಾಡೋದು? ಹಾಂ,
ಬ್ಯಾಡ ಬಿಡ್ರಿ ಸರ್, ಅದನ್ನೆಲ್ಲ ಏನು
ಇಲ್ಲಿ ಯಾರಂತೇನು ಗೊತ್ತಿಲ್ಲಲ್ಲ.
ಗೊತ್ತಿಲ್ಲ ರೀ ಸರ್.
ಹಾಂ, ಇದಿಷ್ಟು ಇಲ್ಲಿರುವಂಥ ಕಾರ್ಮಿಕರು ಹೇಳ್ತಿರುವಂಥದ್ದು. ಸಾಕಷ್ಟು ಅಕ್ರಮವಾಗಿ ಮರಳನ್ನು ಕೂಡ ಇಲ್ಲಿ ತೆಗೆದುಕೊಂಡು ಹೊಂಟಿದ್ದಾರೆ. ಇವರೆಲ್ಲರೂ ಕೂಡ ಕಾರ್ಮಿಕರು ಇರುವಂಥದ್ದು, ಕೆಲಸ ಮಾಡೋದಕ್ಕೆ ಬಂದಿದ್ದಾರೆ. ಹೀಗಾಗಿ ನಮಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ. ಮತ್ತು ಜೊತೆಗೆ ನಾವು ಇಲ್ಲಿ ಕೆಲಸಕ್ಕೆ ಬಂದಿದ್ದೇವೆ ಅನ್ನೋ ಒಂದು ಮಾತನ್ನ ಕೂಡ ಇಲ್ಲಿರುವಂಥ ಕಾರ್ಮಿಕರು ಹೇಳ್ತಿರುವಂಥದ್ದು. ಕಳೆದ 2 ದಿನಗಳ ಹಿಂದೆ ನಾವು ಕೆಲಸಕ್ಕೆ ಬಂದಿದ್ವಿ ಮತ್ತು ಯಾರು ಮಾಲೀಕರಿದ್ದಾರೆ, ಈ ಉಸುಕು ಎಲ್ಲಿಗೆ ಹೊಂಟಿದೆ, ಮರಳು ಎಲ್ಲಿ ಹೊಂಟಿದೆ ಅನ್ನೋ ಮಾಹಿತಿ ಕೂಡ ಇಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಿರುವಂಥದ್ದು. ಸಾಕಷ್ಟು ಈ ಖಾನಾಪುರ ತಾಲೂಕಿನಲ್ಲಿ ಎಗ್ಗಿಲ್ಲದೆ ಮರಳು ಮಾಫಿಯಾ ಈ ರೀತಿಯಾಗಿ ನಡೀತಾ ಇದೆ. ಆದರೆ ಇಲ್ಲಿ ಯಾಕೋ ಅಧಿಕಾರಿಗಳು ಕಣ್ಣು ಮುಚ್ಕೊಂಡ್ರ ಅಥವಾ ಕಣ್ಣಿದ್ದು ಕೂಡ್ರ ಆದ್ರ ಅನ್ನೋ ಒಂದು ಪ್ರಶ್ನೆ ಕೂಡ ಇರುವಂಥದ್ದು. ಮತ್ತು ಇದೇ ರೀತಿಯಾಗಿ ಇಲ್ಲಿ ಒಂದು ಅಡ್ಡೆ ಆದರೆ ಸಾಕಷ್ಟು ಕಡೆಗಳಲ್ಲಿ, ನನ್ನ ಹಿಂಬದಿ ಭಾಗದಲ್ಲಿ ಸಾಕಷ್ಟು ಕಡೆಗಳಲ್ಲಿ ಕೂಡ ಇದೇ ರೀತಿಯಾಗಿ ಅಕ್ರಮ ಮರಳು ದಂಧೆ ಕೂಡ ಇರುವಂಥದ್ದು. ಹೀಗಾಗಿ ಅದಕ್ಕೂ ಕೂಡ ಕಡಿವಾಣ ಹಾಕಬೇಕು. Belagavi ಯ ಜಿಲ್ಲಾ ಪೊಲೀಸರು ಕಡಿವಾಣ ಹಾಕುವ ಕೆಲಸವನ್ನು ಮಾಡಬೇಕು. ಸಂಬಂಧಿಸಿದ ಅಧಿಕಾರಿ ಕೂಡ ಇದಕ್ಕೆ ಭಾಗಿಯಾಗ ಏನು ಕಠಿಣ ಕ್ರಮಕ್ಕೆ ಕೂಡ ಮುಂದಾಗಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯ ಕೂಡ ಕೇಳಿಬಂದಿದೆ. ಕ್ಯಾಮ್ರಾ ಪರ್ಸನ್ ಗುರುಪ್ರಸಾದ್ ಜೊತೆ ಮೈಲಾರಿ ಪಟಾದ್, Republic Kannada, Belagavi.